ಸಿಎಂ ಸಿದ್ದರಾಮಯ್ಯನವರ ನಿವಾಸದ ಬಳಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ವಿವಿಧ ಬೇಡಿಕೆಯನ್ನ ಆಗ್ರಹಿಸಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ರಾಜ್ಯ ಬಜೆಟ್ನಲ್ಲಿ ಭಾರಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಪೌರ ಕಾರ್ಮಿಕರು. ಬಟ್ ಯಾವುದೇ ರೀತಿಯಾದಂತಹ ಬಜೆಟ್ನಲ್ಲಿ ನಾವು ಅಂದ್ಕೊಂಡಂತೆ ಜನಸಾಮಾನ್ಯರಿಗೆ ಅಷ್ಟು ಟಚ್ ಆಗ್ಲಿಲ್ಲ. ನೂರಾರು ಪೌರ ಕಾರ್ಮಿಕರಿಂದ ಬೇಡಿಕೆಗಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ರೆಸ್ಪಾನ್ಸ್ ಏನ್ ಸಿಗಬಹುದು ಹಾಗಾದ್ರೆ? ಒಂದು ಕಡೆ ದೆಹಲಿ ಚಲೋ Congress ನಾಯಕರು ಹಮ್ಮಿಕೊಂಡಿದ್ರೆ, ಇತ್ತ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಸಿಎಂ ಸಿದ್ದರಾಮಯ್ಯವರ ನಿವಾಸಕ್ಕೆ ದೌಡಾಯಿಸಿದ್ದಾರೆ. ನಮ್ಗೆ ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಗೋಗರಿತಾ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಏನ್ ಹೇಳ್ಬೋದು ಹಾಗಾದ್ರೆ?
ಸಾಹೇಬರು ಮಾಡೋಕೆ ಯಾವಾಗಲೂ ಸಿದ್ಧವಾಗಿ ಇರ್ತಾರೆ. ನಾವುಗಳು ಅವ್ರು ಬಂದ್ಬಿಟ್ಟು ಕೇಳಿಲ್ಲ ಸರಿಯಾಗಿ. ಆದ್ರಿಂದ ಇದನ್ನ ಸಿಎಂ ಸಾಹೇಬರು ಎಚ್ಚರ ತಗೊಂಡು ಮೈಸೂರು, ತುಮಕೂರು, ಮಂಡ್ಯ, ಬೇಲೂರು ಈ ಕಡೆ ಎಲ್ಲ ಕಾಯಂ ಮಾಡಿದೀರ. ಆದ್ರೆ ನಾವು ಜನಸಂಖ್ಯೆ ಇಲ್ಲಿರೋದು, ಸ್ವಚ್ಛತಾ ಜಾಸ್ತಿ ಕೆಲಸ ಮಾಡೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿರೋರ್ನು.